ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ವಿನೋದ. ಬೆಳಗ್ಗೆ ತಿಂಡಿಗೆ ಅಂದ್ಬಿಟ್ಟು ಪಲಾವ್ ಮಾಡಿದ್ದೆ. ತಿಂದ್ಬಿಟ್ಟು ಬಾಕ್ಸ್ ಎಲ್ಲ ಎತ್ಕೊಂಡು ಹೋಗಿದ್ದಾರೆ. ಮತ್ತು ಮಧ್ಯಾಹ್ನಕ್ಕೂ ಸ್ವಲ್ಪ ಉಳಿದಿದೆ. ನಮ್ಮ ಮನೆಯವ್ರು ಮಧ್ಯಾಹ್ನ ಬರ್ತಾರೆ, ಅವ್ರು ಬಂದು ಊಟ ಮಾಡ್ಕೊಳ್ತಾರೆ. ಅದು ಅವ್ರು ತಿಂದು ಇನ್ನೊಂದು ಸ್ವಲ್ಪ ಉಳಿದಿತ್ತು, ಅದು ಮಕ್ಳಿಗಾಗತ್ತೆ ಅಂತ ಅಂದ್ಕೊಂಡೆ. ಮೂವರ್ಗಾಗಲಿಲ್ಲ, ಆಮೇಲೆ ಇಬ್ರಿಗಷ್ಟೇ ಆಯಿತು. ಅವರಿಬ್ಬರು ಊಟ ಮಾಡಿಕೊಂಡ್ರು, ನನ್ನ ಮಕ್ಕಳಿಬ್ರು. ಮಗ ಬಂದು ಏನು ತಿಂತಾನೆ ಅಂದ್ಬಿಟ್ಟು ಈಗ ಸದ್ಯಕ್ಕೆ ಬಸ್ಸಾರು ಮಾಡಿ ಇಟ್ಬಿಡೋಣ, ಹೆಂಗೋ ಸಂಜೆಗೂ ಬೇಕು, ಅದಕ್ಕೋಸ್ಕರ ಬಸ್ಸಾರು ಮಾಡಿ ಇಟ್ಬಿಟ್ರೆ ಮತ್ತು ಸಂಜೆ ಮುದ್ದೆ ರೈಸ್ ಮಾಡ್ಕೊಂಡ್ರೆ ಆಗುತ್ತೆ ಅಂದ್ಬಿಟ್ಟು ನಾನು ರೈಸ್ಗೆ ಇಟ್ಬಿಟ್ಟು ಸಾಂಬಾರು ಮಾಡಿ ಇಟ್ಬಿಡೋಣ, ಮುದ್ದೆ ಮಾಡ್ಕೊಂಡ್ರೆ ಆಯಿತು ಅಂದ್ಬಿಟ್ಟು ಇಲ್ಲಿ ಎಲ್ಲ ತರಕಾರಿ ಎಲ್ಲ ಹಚ್ಕೊಳ್ತಾ ಇದ್ದೀನಿ. ತರಕಾರಿ ಬಸ್ಸಾರು ಮಾಡ್ತಾಯಿದ್ದೀನಿ ಇವತ್ತು. ಬೀನ್ಸು ಮತ್ತು ಹೀರೆಕಾಯಿ ಆಲೂಗಡ್ಡೆ ಹಾಕಿ ತರಕಾರಿ ಬಸ್ಸಾರು ಮಾಡ್ತಾಯಿದ್ದೀನಿ. ನಮ್ಮನೇಲಿ ಈ ಥರ ಇದೆಲ್ಲ ತರಕಾರಿ ಬಸ್ಸಾರೆಲ್ಲ ಚೆನ್ನಾಗಿ ತಿಂತಾರೆ. ಈಗ ತರಕಾರಿ ಖಾಲಿ ಆಗಲ್ಲ ಅಂದರೆ ಇದೇ ಥರ ಮಾಡಿಬಿಟ್ರೆ ಬಸ್ಸಾರಿಗೆ ಖಾಲಿ ಆಗುತ್ತೆ. ಪಲ್ಯ ಥರ ಮಾಡ್ತೀವಲ್ವ, ತಿಂತಾರೆ. ಕಾಳು ಜೊತೆಗೆ ಈ ಥರ ತರಕಾರಿ ಹೆಚ್ಚಾಕ್ಬಿಟ್ಟು ಪಲ್ಯ ಥರ ಮಾಡಿಕೊಟ್ಬಿಟ್ರೆ ತಿಂತಾರೆ. ಅಂದರೆ ಹೆಸ್ರು ಕಾಳು ಹಾಕಬೇಕು, ಮಕ್ಕಳು ಜಾಸ್ತಿ ತಿನ್ನಲ್ಲ, ಅಪರೂಪ ಮಕ್ಕಳು ತಿನ್ನೋದು. ಹಾಗಾಗಿ ಹೆಸ್ರು ಕಾಳು ಹಾಕಿ ಮಾಡಿಕೊಟ್ಟಿದ್ದೆ ಇವತ್ತು. ಚೆನ್ನಾಗಿದೆ ಮಮ್ಮಿ ಅಂತ ಅಂದ್ಬಿಟ್ಟು ತಿಂದರು. ಅದು ಯಾವ ಥರ ಇತ್ತು ಅಂದರೆ, ಈ ಮೊಟ್ಟೆ ಹುರ್ಗರಿ ಮಾಡ್ತೀವಲ್ವ, ಅಂದರೆ ಈ ಏನಂತಾರೆ ಎಗ್ ಬುರ್ಜಿ ಮಾಡ್ತೀವಲ್ಲ, ಆ ರೀತಿ ಟೇಸ್ಟ್ ಬಂದಿತ್ತು ಇವತ್ತು. ಹೆಸ್ರು ಕಾಳು ಹಾಕಿ ಮಾಡಿದ್ದೆ. ಅದು ಅಲ್ಲದೆ ಮೀಡಿಯಮ್ಮಾಗಿರಲಿಲ್ಲ ಇವತ್ತು, ಸಿಕ್ಕಾಪಟ್ಟೆ ಬೆಂದೋಗಿತ್ತು. ನಾನು ಸಣ್ಣಗಿಟ್ಬಿಟ್ಟು ಬೇಳೆ ಬೇರೆ ಥರ ತಂದುಬಿಟ್ಟಿದ್ದಾರೆ ನಮ್ಮ ಮನೇಲಿ, ಅದು ಬೇಯೋದೇ ಇಲ್ಲ. ಎಷ್ಟು ಬೇಯಿಸಿದ್ರು ಹಿಂದೆನೇ ತೆಗೆದ್ರೆ ಕುಕ್ಕರ್ ಕ್ಯಾಪ್ಲು ವಿಸಿಲ್ ತೆಗೆದ್ರೆ ಬೆಂದಿರೋದೇ ಇಲ್ಲ. ಅದಕ್ಕೋಸ್ಕರ ನಾನೇನು ಮಾಡಿದೆ, ಒಂದು ಕೂಗು ಎರಡು ಕೂಗು ಕೂಗಿಸ್ಬಿಟ್ಟು ಸಣ್ಣಗಿಟ್ಬಿಟ್ಟೆ. ಅದು ನೀಟಾಗಿ ಎಲ್ಲ ಮ್ಯಾಶ್ ಥರ ಆಗೋಗ್ಬಿಟ್ಟಿತ್ತು. ಅದನ್ನೇ ಆಮೇಲೆ ರುಬ್ಬಿ ಬಸ್ಸಾರು ಮಾಡಿದೆ. ಆಮೇಲೆ ಸಪ್ರೇಟಾಗಿ ತಕ್ಕೊಂಡಿದ್ದೆ. ಪಲ್ಯ ಮಾಡೋಕೆ ಹೋದಾಗ ಅದು ಒಂಥರ ನೀರು ನೀರು ಥರ ಆಗೋಯ್ತು. ಆದರೂ ಒಂಥರ ಎಗ್ ಬುರ್ಜಿ ಥರನೇ ಟೇಸ್ಟ್ ಕೊಡ್ತಾಯಿತ್ತು, ಚೆನ್ನಾಗಿತ್ತು ಅಂತ ತಿಂದರು ಮಕ್ಕಳು. ರಾತ್ರಿ ಅದಕ್ಕೆ ಮುದ್ದೆ ಮಾಡಿದ್ದೆ. ಈಗ ತರಕಾರಿ ಬೀನ್ಸು ಮತ್ತು ಹೀರೆಕಾಯಿ ಆಮೇಲೆ ಆಲೂಗಡ್ಡೆ ಇಷ್ಟನ್ನು ಕೂಡ ನೀಟಾಗಿ ಹಚ್ಕೊಳ್ತಾ ಇದ್ದೀನಿ ಸೋಸ್ಬಿಟ್ಟು. ಹಾಗೆಯೇ ತರಕಾರಿ ಕಟ್ ಮಾಡಬೇಕಾದ್ರೆ ಇವತ್ತು ಒಂದು incident ನಡೆದೋಯ್ತು. ಆಲೂಗಡ್ಡೆ ಕಟ್ ಮಾಡಬೇಕಾದ್ರೆ ಯಾವ ಕಡೆ ನೋಡ್ಕೊಂಡು ಕಟ್ ಮಾಡೋದೋ ಗೊತ್ತಿಲ್ಲ, ಜೋರಾಗಿ ಕೈ ಹೆಬ್ಬೆಟ್ಟಿರುತ್ತಲ್ಲ ಅದನ್ನು ಕಟ್ ಮಾಡ್ಕೊಂಬಿಟ್ಟೆ. ಸಿಕ್ಕಾಪಟ್ಟೆ ಉರಿತಾ ಇದೆ, ಅದರಲ್ಲೇ ಮಾಡ್ತಾಯಿದ್ದೀನಿ ಸಾಂಬಾರು. ಈಗ ಎರಡು ಥರದ ಕಾಳು ಹಾಕ್ಕೊಂಡಿದ್ದೀನಿ. ಅಂದರೆ ಈ ಬೇಳೆ ಮತ್ತು ಹೆಸ್ರು ಕಾಳು ಹೇಳಿದ್ನಲ್ಲ, ಬೇಳೆ ಬೇಯಲ್ಲ ಸ್ವಲ್ಪ ಜಾಸ್ತಿ, ಅದಕ್ಕೆ ಸ್ವಲ್ಪ ಸಣ್ಣ ಇಟ್ಟು ಬೇಯಿಸಿದೆ, ಆ ಥರ ಆಯ್ತದು. ಈಗ ಬೇಯಕ್ಕೆ ಇಡ್ತಾಯಿದ್ದೀನಿ ನೀಟಾಗಿ. ಇವಾಗ ತೊಳೆದು ಉಪ್ಪಾಕಿ ಬೇಯಕ್ಕೆ ಇಟ್ಬಿಡ್ತೀನಿ. ಆಮೇಲೆ ಸ್ವಲ್ಪ ಈ ಕಡೆ ಪಾತ್ರೆ ಇದೆ, ಪಾತ್ರೆನೂ ಕೂಡ ತೊಳಿಬೇಕು. ನಾನು 3 ಗಂಟೆಯಿಂದ ಸಾಂಬಾರು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಅಂದರೆ ಮಕ್ಕಳೆಲ್ಲ ಬಂದು ಅನ್ನ ಸಾಂಬಾರು ಬೇಕಿದ್ದರೆ ತಿಂತಾರೆ, ಇಲ್ಲಾಂದರೆ ಪಲಾವ್ ಇತ್ತಲ್ವ ಇನ್ನೊಂದು ಸ್ವಲ್ಪ ಅದನ್ನೇ ತಿಂತಾರೆ ಅಂತ ಅಂದ್ಬಿಟ್ಟು. ಪಲಾವ್ ಜಾಸ್ತಿ ನಮ್ಮ ಕಾವ್ಯನಿಗೆ ಇಷ್ಟ, ಕಾವ್ಯನೇ ತಿಂದ್ಲು ಪಲಾವು. ನನ್ನ ಮಗ ಬರೋಷ್ಟರಲ್ಲಿ ಅದಕ್ಕೆ ಗ್ರೀನ್ ಮೆಣಸಿನ್ಕಾಯಿ ಬೇರೆ ಹಾಕ್ಬಿಟ್ಟಿದ್ದೆ. ಅಂದರೆ ಹಸಿರು ಮೆಣಸಿನ್ಕಾಯಿ ನಮ್ಗೆ ಆಗಲ್ಲ. ನಾನಂತೂ ನಿಜ ಹೇಳಬೇಕು ಅಂದರೆ ಬೆಳಗ್ಗೆ ಪಲಾವ್ ಮಾಡಿದ್ದೆ ಅಲ್ವಾ, ಆವಾಗಿಂದ ನಾನು ಸರಿಯಾಗಿ ಊಟನೇ ಮಾಡಿಲ್ಲ ಇವತ್ತು ಅಂತಲೇ ಹೇಳ್ಬೋದು. ಯಾಕಂದರೆ ಹಸಿರು ಮೆಣಸಿನ್ಕಾಯಿ ಹಾಕ್ಬಿಟ್ರೆ ಆಮೇಲೆ ಟೊಮೊಟೊ ಬಾತು ಪಲಾವ್ ಮಾಡಿಬಿಟ್ರೆ ಅವತ್ತೆಲ್ಲ ನನಗೆ ಸರಿಯಾಗಿ ಊಟನೇ ಇಲ್ಲ.
ಅದಕ್ಕೋಸ್ಕರ ಬೇಗ ಬಸ್ಸಾರು ಮಾಡಿದ್ರೆ ನಾನು ಹೊಟ್ಟೆ ಹಸಿದ್ರೆ ತಿನ್ಬೋದಲ್ವಾ ಅಂತ ಅಂದ್ಬಿಟ್ಟು ಮಾಡಿಟ್ಬಿಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಒಂದು ಸ್ವಲ್ಪ ಇದೆ ಈ ಕಡೆ ಪಾತ್ರೆ, ಅದು ತೊಳಿಬೇಕು. ಈ ಬಸ್ಸಾರು ಮಾಡಿದೆಲ್ಲ ಪಾತ್ರೆಗಳೆಲ್ಲ ಇತ್ತು. ನಾನು ಈ TV ನೋಡಿಕೊಂಡು ಬಸ್ಸಾರು ಮಾಡ್ತಾಯಿದ್ದೆ, ಟೈಮೇ ಆಗೋಯ್ತು. ನನ್ನ ಮಕ್ಕಳು ಬಂದರು ಇಬ್ಬರೂ. ಅವರು ಬಂದು ಬರೋಷ್ಟರಲ್ಲಿ ಒಂದಷ್ಟು ಲಾಟ್ ಪಾತ್ರೆ ಸಿಂಕಲ್ಲಿ ಬಿದ್ದಿತ್ತು. ಬಸ್ಸಾರು ಮಾಡಿದ್ರೆ ಗೊತ್ತಲ್ಲ ಪಾತ್ರೆಗಳು ಜಾಸ್ತಿ ಆಗುತ್ತೆ, ಹಾಗಾಗಿ ಅಲ್ಲೇ ಇತ್ತು ಪಾತ್ರೆಗಳು. ಆಮೇಲೆ ನನಗೆ ವಾಕ್ ಹೋಗೋಕೆ ಟೈಮ್ ಆಗಿತ್ತು, ತೊಳೆದಿಟ್ಬಿಟ್ರಪ್ಪ ಸ್ವಲ್ಪ ಅಂತ ಹೇಳಿದೆ ನನ್ನ ಮಕ್ಕಳಿಗೆ ಇಬ್ರಿಗೂ. ಆಯಿತು ತೊಳಿತೀವಿ ಅಂತ ಹೇಳಿದ್ರು. ಆಮೇಲೆ ವಾಕ್ ಹೋದೆ ನಾನು, ಮಾಡಿಟ್ಬಿಟ್ಟು ವಾಕ್ ಹೋಗೋಣ ಅಂತ ಅಂದ್ಬಿಟ್ಟು ಹೋದೆ. ವಾಕ್ ಮುಗಿಸ್ಕೊಂಡು ವಾಪಸ್ ಬಂದು ಮನೆಗೆ ನೋಡಿದ್ರೆ ಪಾತ್ರೆ ಅಲ್ಲೇ ಇತ್ತು. ವಾಕು ಇವತ್ತು ಯಾಕೋ ಜಾಸ್ತಿ ದೂರ ಹೋಗಿಲ್ಲ ನಾನು, ಒಂದು ಸ್ವಲ್ಪ ದೂರ ಹೋಗ್ಬಿಟ್ಟು ಬಂದ್ಬಿಟ್ಟೆ. ಹಾಗಾಗಿ ಈಗ ನೋಡಿ ಇಲ್ಲಿ ಪಾತ್ರೆ ಇದೆ, ಇದಕ್ಕೇನೆ ಇವಾಗ ಬಸ್ಸಾರು ಮಾಡಿದೆಲ್ಲ ಬೀಳುತ್ತೆ. ಆಮೇಲೆ ವಾಕ್ ಹೋಗಿ ಬಂದು ನೋಡಿದ್ರೆ ಪಾತ್ರೆಗಳಲ್ಲೇ ಇತ್ತು. ಆಮೇಲೆ ತೊಳೆಯೋಣ ಅಂತ ಹೋದ್ವಿ. ಆಮೇಲೆ ಮನೆಗೆ ಯಾರೋ ನಮ್ಮ ಮನೆಯವ್ರ ಫ್ರೆಂಡ್ ಬಂದರು, ಅವ್ರ ಜೊತೆ ಮಾತಾಡ್ಕೊಂಡು ಕೂತ್ಕೊಂಡ್ವಿ. ಸಂಜೆ ಒಂದು 7 ಗಂಟೆನೇ ಆಗೋಯ್ತು. ಅವರು ಒಂದು 4:30 ಹಂಗೆ ಬಂದರು, 7 ಗಂಟೆಗೆ ಹೋದರು. ನಮ್ಮ ಮನೆಯವ್ರ ಕ್ಲೋಸ್ ಫ್ರೆಂಡು, ರಿಲೇಟಿವ್ಸೇನೆ ಅವರು, ಸ್ವಲ್ಪ ಚೆನ್ನಾಗಿ ಮಾತಾಡ್ತಾರೆ. ಅವ್ರ ಹತ್ರ ಮಾತಾಡ್ಕೊಂಡು ಕೂತ್ಕೊಂಡು ಲೇಟೇ ಆಗೋಯ್ತು. ಆಮೇಲೆ ಆ ಪಾತ್ರೆ ಅಲ್ಲೇ ಉಳ್ಕೊಂಬಿಡ್ತು. ಆಮೇಲೆ ನಾನು ಮಧ್ಯಾಹ್ನ ಊಟ ಬೇರೆ ಮಾಡಿರಲಿಲ್ಲ. ಫಸ್ಟು ಊಟ ಅಡುಗೆ ಮಾಡಿಬಿಟ್ಟು ಊಟ ಮಾಡಿಬಿಟ್ಟು ಆಮೇಲೆ ಒಂದೇ ಸಲ ತೊಳೆಯೋಣ ಆ ಪಾತ್ರೆ ಈ ಪಾತ್ರೆ ಅಂದ್ಬಿಟ್ಟು ಇನ್ನೂ ಲಾಟ್ ಆಗೋಯ್ತು ಪಾತ್ರೆ ಜಾಸ್ತಿ. ಆಮೇಲೆ ತಿಂದ್ಬಿಟ್ಟು ಒಂದು 8:30 ಆಯಿತು. ಆಮೇಲೆ ನನ್ನ ಮಕ್ಕಳ ಜೊತೆ ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಕೂತಿದ್ದು, ಒಂದು ಅರ್ಧ ಪಾತ್ರೆ ತೊಳೆದಿದ್ದೆ ನಾನು ಊಟ ಮಾಡಿಬಿಟ್ಟು. ಅಷ್ಟರಲ್ಲಿ ನಾವು ತೊಳಿತೀವಿ ಬಿಡು ಮಮ್ಮಿ ಅಂತ ಹೇಳಿ ನನ್ನ ಮಕ್ಕಳಿಬ್ಬರು ತೊಳಿತಾಯಿದ್ರು. ಆಮೇಲೆ ಒಂದು 8:30 ಹಂಗೆ ಇಲ್ಲಿ ಪಕ್ಕದ ಮನೆಯವರೊಬ್ಬರು ವಾಕ್ ಬರ್ತಾರೆ ನನ್ನ ಜೊತೆಲಿ, ಡೈಲಿ ಬರ್ತಾರೆ. ಅಂದರೆ ಒಂದೊಂದು ದಿನ ಮಾತ್ರ ಮಿಸ್ ಆಗುತ್ತೆ, ಒಂದೆರಡು ದಿನ ಮಿಸ್ ಆಗುತ್ತೆ. ಡೈಲಿ ಅವರು ನೈಟ್ ಟೈಮ್ 8:30ಗೆ ಊಟ ಮಾಡಿದ್ದಾದಮೇಲೆ ವಾಕ್ ಮಾಡ್ತಾ ಇರ್ತಾರೆ. ನಾನು ಹೋದರೂ ಹೋದೆ, ಇಲ್ಲ ಅಂದ್ರೆ ಇಲ್ಲ. ಅಕಸ್ಮಾತ್ ಏನಾದರೂ ನಾನು ಬಂದಿಲ್ಲ ಅಂದರೆ ಮಿಸ್ ಕಾಲ್ ಕೊಡಿ, ನಾನು ಬರ್ತೀನಿ ಅಂತ ಹೇಳಿದ್ದೆ. ಅವರು ಮಿಸ್ ಕಾಲ್ ಕೊಟ್ಟರು. ಮಿಸ್ ಕಾಲ್ ಕೊಟ್ಟಿರಲಿಲ್ಲ, ಫೋನೇ ಮಾಡಿದ್ರು, ಬರ್ತೀನಿ ಅಂತ ಹೇಳಿ ನಾನು ವಾಕ್ ಮಾಡೋದಕ್ಕೆ ಹೋದೆ. ವಾಕ್ ಒಂದು ಇವತ್ತು ಜಾಸ್ತಿ ಟೈಮೇ ಮಾಡಿದ್ವಿ, ಯಾಕಂದರೆ ನಾನು ಸರಿಯಾಗಿ ಮಾಡಿರಲಿಲ್ಲ ಸಂಜೆ. ಆಮೇಲೆ ಅವರು ಇವತ್ತು ವಾಕ್ ಹೋಗಿಲ್ಲ, ನಾನು ಕೂಡ ಅಂದ್ಬಿಟ್ಟು ಒಂದು 8:30ಗೆ ಹೋದವರು 10 ಗಂಟೆವರೆಗೂ ವಾಕ್ ಮಾಡಿದ್ದೀವಿ, ನಾನು ಅವರು ಇಬ್ಬರೂ. ನಮ್ಮ ಮನೆಯವರು ಅಷ್ಟೊತ್ತಿನ ತನಕ ವಾಕ್ ಮಾಡ್ತಾಯಿದ್ದೀರಾ, ಸಾಕು ವಾಕ್ ಮಾಡಿದ್ದು, ಒಂದು ಸ್ವಲ್ಪ ಒಂದು ಕಡಿಮೆ ರೌಂಡ್ ಹಾಕ್ಬೇಕಲ್ವ, ಅಷ್ಟು ಒಂದು ರೌಂಡ್ ಹಾಕ್ತೀರಾ, ಸಾಕು, ಎಷ್ಟು ಬೇಕೋ ಅಷ್ಟೇ ವಾಕ್ ಮಾಡಬೇಕು, ಜಾಸ್ತಿ ವಾಕ್ ಮಾಡಬಾರ್ದು ಅಂತ ಹೇಳ್ತಾಯಿದ್ರು ನಮ್ಮ ಮನೆಯವರು. ನನಗೆ ಎಷ್ಟೇ ವಾಕ್ ಮಾಡಿದ್ರು ಏನೂ ಆಗಲ್ಲ, ಯಾಕಂದರೆ ವಾಕ್ ಮಾಡಿದಷ್ಟು ನಾವು ಹೆಲ್ದಿಯಾಗಿರ್ತೀವಿ, ಚೆನ್ನಾಗಿರ್ತೀವಿ ಅನ್ನೋದು ನನಗೆ ಗೊತ್ತು. ಅದಕ್ಕೋಸ್ಕರ ನಾನು ಎಷ್ಟೇ ವಾಕ್ ಮಾಡಿದ್ರು ನನಗೇನೂ ಆಗಲ್ಲ. ಅವ್ರು ಹಂಗೆ ಅಂದ್ಕೊಳ್ಬೋದು ಅಷ್ಟೇನೆ.
ಕೆಲವರು ಈ ಜಾಸ್ತಿ ಕೆಲಸ ಮಾಡಿ ಬಂದಿರ್ತಾರಲ್ವ, ಅವ್ರಿಗೆ ಜಾಸ್ತಿ ವಾಕ್ ಆಗಲ್ಲ. ಒಂದೇ ಸ್ವಲ್ಪ ಮಾಡಿ ಅವರು ಫಸ್ಟೇ ಸಾಕಾಗಿ ಬಂದಿರ್ತಾರೆ. ಜಾಸ್ತಿ ವಾಕ್ ಮಾಡೋ ಥರ ಎಲ್ಲ ಆಗಿರುತ್ತೆ ಅವ್ರಿಗೆ, ಅದಕ್ಕೋಸ್ಕರ ವಾಕ್ ಮಾಡಲ್ಲ. ನಮ್ಗಳಿಗೆಲ್ಲ ನಾವು ಮನೇಲೇ ಇರ್ತೀವಿ, ನಾಲ್ಕು ಗೋಡೆ ಮಧ್ಯೆನೇ ಇರ್ತೀವಿ, ಏನೂ ಆಗಲ್ಲ ನಮ್ಗಳಿಗೆ. ಎಷ್ಟೇ ವಾಕ್ ಮಾಡಿದ್ರು ಏನೂ ಆಗಲ್ಲ. ಸ್ವಲ್ಪ ಸುಸ್ತಾದಂಗೆ ಆಗುತ್ತೆ ಅಷ್ಟೇನೆ, ಅದು ಬಿಟ್ಟು ಏನೂ ಆಗಲ್ಲ. ಈಗ ನೋಡಿ ಎಲ್ಲ ರೆಡಿ ಆಗಿದೆ. ರೆಡಿ ಮಾಡಿಟ್ಬಿಟ್ಟು ನಾನು ವಾಕ್ ಹೋದೆ. ಇದಾಗಿತ್ತು ಇವತ್ತಿನ ವಿಡಿಯೋ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ನಮಸ್ತೆ.